ಹಾವೇರಿಯಲ್ಲಿ ಸಾರಿಗೆ ಬಸ್ನಲ್ಲಿ ಮಾರ್ಗ ಮಧ್ಯೆನೇ ನಮಾಜ್ ಮಾಡಿದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಸ್ ಚಾಲಕ ಮುಲ್ಲಾ ಅಮಾನತು ಮಾಡಿದಂತ ksrtc ಇಲಾಖೆ ಕರ್ತವ್ಯ ಲೋಪ ಆರೋಪದ ಹಿನ್ನೆಲೆ ಅಮಾನತು ಮಾಡಲಾಗಿದೆ. ಅಮಾನತು ಮಾಡಿ ಅಂತ ಆದೇಶವನ್ನು ಹೊರಡಿಸಿರೋದು. ವಿಚಾರಣೆಯ ಹಂತದಲ್ಲೇ ಕಾಲ್ ಕಿತ್ತಿರುವಂತ ಡ್ರೈವರ್ ಎ ಆರ್ ಮುಲ್ಲಾ ಈಗಾಗಲೇ ತನಿಖೆಗೆ ಆದೇಶ ಕೊಟ್ಟಿದ್ರು ರಾಮಲಿಂಗಾರೆಡ್ಡಿ ಅವರು, ಸಾರಿಗೆ ಸಚಿವ. ಅದರ ಬೆನ್ನಲ್ಲೇ ಈ ಡ್ರೈವರ್ ಎ ಆರ್ ಮುಲ್ಲಾ ಕಾಲ್ ಕಿತ್ತಿದ್ದ. ಹೀಗಾಗಿ ನಮಾಜ್ ಮಾಡಿದಂತ ಡ್ರೈವರ್ ಮುಲ್ಲಾಗಾಗಿ ಹುಡುಕಾಟ ಮುಂದುವರೆದಿದೆ. ಮತ್ತೊಂದು ಕಡೆ ksrtc ಇಲಾಖೆ ಈತನ್ನ ಆತನ ಕೆಲಸದಿಂದ ವಜಾ ಮಾಡಲಾಗಿದೆ. ಹಾವೇರಿಯಿಂದ ಹುಬ್ಬಳ್ಳಿ ಹುಬ್ಬಳ್ಳಿಯಿಂದ ಹಾವೇರಿಗೆ ಸಾಗ್ತಾ ಇದ್ದಂತ ಬಸ್ ಏನಿದೆ ಮಾರ್ಗ ಮಧ್ಯದಲ್ಲೇ ನೋಡಿ ನಮಾಜ್ ಮಾಡಿದಂತ ದೃಶ್ಯವನ್ನ ನೀವು ಗಮನಿಸ್ತಾ ಇದ್ದೀರಾ. ಯಾವುದೇ ಧಾರ್ಮಿಕ ಆಚರಣೆ ಅಂತ ಬಂದರೂ ಕೂಡ ನಿಮ್ಮ ನಿಮ್ಮ ಮನೆಗಳಲ್ಲಿ ಇಟ್ಕೊಳ್ಳಿ. ಅದು ಹಿಂದೂ ಆಗಲಿ, ಮುಸಲ್ಮಾನ ಆಗಲಿ, ಜೈನ ಆಗಲಿ, ಬೌದ್ಧ ಆಗಲಿ, ನಿಮ್ದೇನೇ ಆಚರಣೆ ಇದ್ರೂ ಕೂಡ ಮನೆಯಲ್ಲಿರಲಿ. ಸಾರ್ವಜನಿಕವಾಗಿ ನೀವಿದ್ದೀರಾ, ಸಾರ್ವಜನಿಕರಿಗೆ ಕೆಲಸ ಮಾಡ್ತಿದ್ದೀರಾ, ಸಾರ್ವಜನಿಕ ಸೇವೆ ಸಲ್ಲಿಸ್ತಾ ಇದ್ದೀರಾ ಅಂದಾಗ ಅಲ್ಲಿನ ಪ್ರಯಾಣಿಕರು ಮುಖ್ಯ, ಪ್ರಯಾಣಿಕರ ಸೇಫ್ಟಿ ಮುಖ್ಯ. ಹಾಗಾಗಿ ಬಸ್ ಓಡಿಸೋದನ್ನ ಬಿಟ್ಟು ನಮಾಜ್ ಮಾಡಿದ್ ಎಷ್ಟು ಸರಿ ಅನ್ನುವಂಥ ಆಕ್ರೋಶ, ವಿರೋಧ ವ್ಯಕ್ತವಾಗ್ತಾ ಇತ್ತು. ಹೀಗಾಗಿ ತನಿಖೆಗೆ ಒಳಪಡಿಸಿ ಅಂತ ಕೂಡ ಈಗಾಗಲೇ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಸೂಚನೆ ಕೊಟ್ಟಿದ್ರು. ಬಟ್ ತನಿಖೆಗೆ ಒಳಪಡಬೇಕಾದಂತ ವ್ಯಕ್ತಿ, ನಮಾಜ್ ಮಾಡಿದಂತ ವ್ಯಕ್ತಿ ಏನಿದ್ದಾರೆ, ಬಸ್ ಚಾಲಕ ಮುಲ್ಲಾ, ಅವರೀಗ ಎಸ್ಕೇಪ್ ಆಗಿರೋದು. ಹಾಗಾಗಿ ಒಂದ್ ಕಡೆ ಅವ್ರಿಗ ಹುಡುಕಾಟ ಮುಂದುವರೆದಿದೆ, ಪೊಲೀಸರು ಹುಡುಕ್ತಾ ಇದ್ದಾರೆ. ಮತ್ತೊಂದ್ ಕಡೆ K S R T C ಬಸ್ನಲ್ಲಿ ಕೆಲಸ ಮಾಡ್ತಾ ಇದ್ದ, ಚಾಲಕನಾಗಿ ಕೆಲಸ ಮಾಡ್ತಾ ಇದ್ದಂತ ಈ ಮುಲ್ಲಾ ಈಗ ಕೆಲಸವನ್ನ ಕಳ್ಕೊಂಡಿದ್ದಾರೆ. ನೋಡಿ, ನಾವು ಇಲ್ಲಿ ಹಿಂದೂ ಅಂತ ಹೇಳಲ್ಲ, ಮುಸ್ಲಿಂ ಮುಸ್ಲಿಂ ಅಂತ ಹೇಳಲ್ಲ, ಅಥವಾ ಬೌದ್ಧ ಜೈನ ಏನ್ ಹೇಳಕ್ಕೂ ಹೋಗಲ್ಲ. ನಿಮ್ ನಿಮ್ದೇನೇ ಧಾರ್ಮಿಕ ಆಚರಣೆಗಳಿದ್ರು ಕೂಡ ಬೇರೆಯವರಿಗೆ ಅಡಚಣೆ ಉಂಟು ಮಾಡಬಾರ್ದು, ಬೇರೆಯವರಿಗೆ ಕಿರಿಕಿರಿ ಆಗ್ಬಾರ್ದು. ನಿಮ್ ನಿಮ್ಮ ಧಾರ್ಮಿಕ ವಿಚಾರಣೆಗಳನ್ನ ಅಥವಾ ಆಚರಣೆಯನ್ನ ನೀವೇನೇ ಒಂದಷ್ಟು ಸಂಪ್ರದಾಯಗಳನ್ನ ಫಾಲೋ ಮಾಡ್ತೀರಿ ಅಂದ್ರೂ ಕೂಡ ಬೇಡ ಅಂತ ಯಾರು ಹೇಳಲ್ಲ. ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ ಅದನ್ನ, ಅಥವಾ ನಿಮಗೆ ಸಂಬಂಧಪಟ್ಟಂತ ಮಸೀದಿ, ಪ್ರಾರ್ಥನಾ ದೇವಾಲಯ, ದೇಗುಲಗಳು ಅಂತಲ್ಲಿಟ್ಕೊಳ್ಳಿ. ನೀವು ಒಂದು ಬಸ್ನ ಚಾಲಕ ಆಗಿದ್ದೀರಾ, ಬಸ್ಸಲ್ಲಿರುವಂಥ ನೂರು ಜನನೋ ಅಥವಾ ಐವತ್ತು ಜನನೋ ಇರ್ತಾರೆ ಪ್ರಯಾಣಿಕರು, ಅವರನ್ನ ಅವ್ರವ್ರ ಸ್ಥಳಕ್ಕೆ ತಲುಪಿಸ್ಬೇಕು, ಅವರ ಸಮಯ ವ್ಯರ್ಥ ಮಾಡಬಾರ್ದು, ಅವರ ಸೇಫ್ಟಿಯನ್ನ ಕಾಪಾಡಬೇಕು. ಅಂಥವ್ರು ಇದ್ದಕ್ಕಿದ್ದಂತೆ ನೀವು ಎದ್ದು ಹಿಂಬದಿ ಸೀಟಿಗೆ ಬಂದು ನಮಾಜ್ ಮಾಡ್ತೀರಾ ಅಂದ್ರೆ ಎಷ್ಟು ಸರಿ? ಮುಸ್ಲಿಮರಿಗೆ ಅಂತ ಪ್ರಶ್ನೆ ಮಾಡ್ತಿರೋದಲ್ಲ, ಪ್ರತಿಯೊಂದು ಧರ್ಮದವರು ಕೂಡ ನಿಮ್ಮ ನಿಮ್ಮ ಆಚರಣೆಯನ್ನ ಮಾಡುವಂಥ ಸಂದರ್ಭದಲ್ಲಿ ಅದು ನಿಮ್ಮ ಮನೆಯಲ್ಲೇ ಇರಲಿ. ಪೂಜೆ ಮಾಡ್ತೀರಾ ಮಾಡಿ, ಮನೇಲಿ ಮಾಡಿ. ಹೊರಗಡೆ ಬಂದು ಬೇರೆಯವರಿಗೆ ಅದನ್ನ ಪ್ರದರ್ಶಿಸುವಂಥದ್ದು, ತೋರಿಕೆಗೋಸ್ಕರ ಮಾಡುವಂಥದ್ದು ಬೇಡ ಅಂತ ಯಾವ ಧರ್ಮಗಳಲ್ಲೂ ಹಾಗೆ ಹೇಳಿಲ್ಲ. ಭಗವದ್ಗೀತೆ ಇರಲಿ, ಮಹಾಭಾರತ ಇರಲಿ, ಅಥವಾ ನಿಮ್ಮದೇ ಆದಂಥ ಬೈಬಲ್ ಇರಲಿ, ಅದ್ರಲ್ಲಿ ಹೇಳಿದ್ಯಾ ಜನರಿಗೆ ತೊಂದರೆ ಆಗೋ ರೀತಿಯಾಗಿ ನೀವು ನಮ್ಮ ಧರ್ಮದ ಆಚರಣೆಗಳನ್ನ ಮಾಡಿ ಅಂತ ಹೇಳಿದ್ಯಾ? ಇಲ್ವಲ್ಲ.
ಹಾಗಾಗಿ ಏನೇ ಆಚರಣೆ ಇದ್ರೂ ಕೂಡ ಅದು ನಿಮ್ಮ ವೈಯಕ್ತಿಕವಾಗಿ ನಿಮ್ಮ ಕುಟುಂಬದ ಮಧ್ಯೆ ಇರಲಿ, ಸಾರ್ವಜನಿಕರಿಗೆ ತೊಂದರೆ ಆಗೋ ರೀತಿಯಾಗಿ ಇರಬಾರ್ದು. ಹಾಗಿದ್ದಲ್ಲಿ ನಿಮ್ಮನ್ನು ನೀವು ಸಮರ್ಥನೆ ಮಾಡ್ಕೊಳ್ತಿದ್ರಿ ಅಂದ ಅನ್ನೋದಾಗಿದ್ರೆ ಇವ್ರು ಮುಲ್ಲಾ ಅವ್ರಿಗೆ ಎಸ್ಕೇಪ್ ಆಗ್ತಾ ಇರಲಿಲ್ಲ. ಮಾಡಿದ ತಪ್ಪು ಅಂತ ಗೊತ್ತಾಗಿದೆ. ಇತ್ತೀಚೆಗೆ ಏನೇನು ಆಗ್ತಾ ಇದೆ, ಧರ್ಮ ಧರ್ಮಗಳ ಮಧ್ಯೆ ಕಂದಕಗಳನ್ನ ಹುಟ್ಟಾಕ್ತಾ ಇದ್ದಾರೆ ಅನೇಕ ಶಕ್ತಿಗಳು. ಅದೆಲ್ಲ ಗೊತ್ತಿದ್ರೂ ಕೂಡ ಈ ರೀತಿ ಆಚರಣೆಗಳು ಎಷ್ಟು ಸರಿ ಅಂತ.